ನಾನು ಕೃಷಿಗೆ ನಾನು ನನ್ನ ಜೀವನವನ್ನು ಮುಡಿಪಾಗಿಟ್ಟೆ. ನನ್ನ ಮಕ್ಕಳಿಗೆ ನನಗೆ ನನ್ನ ಈ ಕೃಷಿಯಿಂದಾಗಿ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸುವಂಥ ಒಂದು ಅವಕಾಶ ಕಲ್ಪನೆ ಆಯಿತು. ನನ್ನ ಮಗ ಸೈಂಟಿಸ್ಟ್ ಆಗಬೇಕು ಅಂತೇಳುವಂಥ ಉದ್ದೇಶ ಇತ್ತು. ಇಟಲಿಗೆ ಹೋಗಿ ಅಲ್ಲಿ PhD ಮಾಡಿ ಕೆನಡಾಕ್ಕೆ ಬಂದು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಮಗಳು ವಿದೇಶದಲ್ಲಿ ಈಗ ನೆಲೆಸಿದ್ದಾರೆ.
ಎಸ್ ವೀಕ್ಷಕರೇ, ಕೃಷಿಯಲ್ಲೇ ತಮ್ಮ ಬದುಕನ್ನ ಕಟ್ಟಿಕೊಂಡು ಕೃಷಿಯಿಂದ ಬಂದ ಆದಾಯದಲ್ಲೇ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಕೊಡಿಸಿ ಕೃಷಿಯಲ್ಲೇ ನೆಮ್ಮದಿ ಕಂಡ ಒಬ್ಬ ವಿಶಿಷ್ಟ ರೈತರನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಅಂದ್ಹಾಗೆ ಇವರ ಹೆಸರು Adkar Purushottama. ಮಡಿಕೇರಿ ತಾಲೂಕು ಸಂಪಾಜೆಗೆ ಹತ್ತಿರವಿರೋ ಚೆಂಬು ಗ್ರಾಮದ ನಿವಾಸಿ. ಇವರ ಕೃಷಿ ಬದುಕಿಗೆ ಬೆನ್ನೆಲುಬಾಗಿ ನಿಂತ ಪತ್ನಿ ರೇವತಿ ಜೊತೆ ಇದೇ ಮನೆಯಲ್ಲಿ ವಾಸವಾಗಿದ್ದಾರೆ. ಮನೆ ಸುತ್ತಲೂ ತೋಟ, ಸಮೃದ್ಧವಾಗಿ ಬೆಳೆದು ನಿಂತ ತೆಂಗು, ರಬ್ಬರ್, ಕೋಕೋ, ಕಾಳುಮೆಣಸು, ಹೆಬ್ಬೇವು ಇತ್ಯಾದಿ ಬೆಳೆಗಳನ್ನ ಇಲ್ಲಿ ನೋಡಬಹುದು. ಒಂದೇ ಬೆಳೆಯನ್ನ ನಂಬಿ ಕೂರದೆ ಮಿಶ್ರ ಬೆಳೆಗೆ ಒತ್ತು ಕೊಟ್ಟಿರುವ ಪುರುಷೋತ್ತಮ್ ಅದರಲ್ಲಿ ಯಶಸ್ಸು ಕಂಡಿದ್ದಾರೆ. ಆರಂಭದಲ್ಲಿ ಇದೊಂದು ಖಾಲಿ ಜಾಗವಾಗಿತ್ತು. ಅದನ್ನ ಕೃಷಿಯೋಗ್ಯ ಭೂಮಿಯನ್ನಾಗಿ ಮಾಡಿ ಹಂತ ಹಂತವಾಗಿ ತೋಟಗಾರಿಕೆ ಬೆಳೆಗಳನ್ನ ಬೆಳೀತಾ ಬಂದೆ ಅಂತಾರೆ Adkaru Purushottama.
ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿದ ನಂತರ ಕೃಷಿಗೆ ಉತ್ತೇಜನ ಕೊಡಬೇಕೆಂಬ ಉದ್ದೇಶದಿಂದ ನಾನು ಕೃಷಿಯನ್ನೇ ಪ್ರಧಾನವಾಗಿ ನನ್ನ ಗೈಮೆಗೆ ಅದನ್ನು ಅಳವಡಿಸಿಕೊಂಡೆ. ಹಾಗೆಯೇ ನಾನು ಈ ಸ್ವಂತವಾಗಿ ನಾನು ನನ್ನ ಪಿತ್ರಾರ್ಜಿತ ಆಸ್ತಿಯನ್ನು ಅಣ್ಣಂದಿರಿಗೆ ಬಿಟ್ಟು ನಾನು ಇಲ್ಲಿ ಸ್ವಯಾರ್ಜಿತವಾಗಿ ಮಡಿಕೇರಿ ತಾಲೂಕು ಊರುಬೈಲು ಚೆಂಬು ಗ್ರಾಮದಲ್ಲಿ ಸಾಧಾರಣ ಮಧ್ಯಮ ವರ್ಗದ ಅಂದಾಜು 15-20 ಎಕರೆ ಒಳಗೆ ಜಾಗವನ್ನು ಆಶ್ರಯಿಸಿಕೊಂಡು ನಾನು ಇಲ್ಲಿ ಕೃಷಿಗೆ ಉತ್ತೇಜನ ಕೊಟ್ಟು ಕೃಷಿಯನ್ನೇ ಪ್ರಾರಂಭ ಮಾಡಿದೆ. ಈ ಜಾಗ ನಾನು ಮೂಲತಃ ತಗೊಂಡಾಗ ಇಲ್ಲಿ ಯಾವುದೇ ಕೃಷಿಯಾಗಲಿ ಅಥವಾ ಯಾವುದೇ ಉತ್ಪತ್ತಿಗಳು ಬರದಂಥ ಜೌಗು ಭೂಮಿಯಲ್ಲ, ಕೃಷಿ ಮಾಡದೆ ಸುಮ್ಮನೆ ಇದ್ದಂಥ ಖಾಲಿ ಸ್ಥಳವಾಗಿತ್ತು. ನನ್ನ ಜಾಗದ ದಕ್ಷಿಣ ದಿಕ್ಕಿಗೆ ಪಯಸ್ವಿನಿ ನದಿ ಹರಿತಾ ಇದೆ. ಆಗ ಸುಮಾರು 67-68ನೇ ಇಸುವಿಯಲ್ಲಿ ಇಲ್ಲಿ ವಿದ್ಯುತ್ ಶಕ್ತಿಯ ಒಂದು ಸವಲತ್ತನ್ನು ಸರ್ಕಾರದಿಂದ ಅಳವಡಿಸಿಕೊಂಡು ವಿದ್ಯುತ್ ಪಂಪಿಗೆ ಅಥವಾ ಕೃಷಿಗೆ ಹೆಚ್ಚಾಗಿ ಉತ್ತೇಜನ ಕೊಡುವಂಥ ಕೆಲವು ಕಾರ್ಯಕ್ರಮಗಳ ಅನುಸಾರವಾಗಿ ನಾನು ಆ ವಿದ್ಯುತ್ ಶಕ್ತಿಯ ಸಂಪರ್ಕವನ್ನು ಪಡ್ಕೊಂಡು ಇಲ್ಲಿ ಕೃಷಿಗೆ ಉಪಯೋಗ ಮಾಡಿಕೊಂಡೆ. ಹಾಗೆ ನಾನು ಒಂದು ಹಂತದಲ್ಲಿ ಒಂದೇ ಬೆಳೆಯಾದಂಥ ಅಡಿಕೆಯನ್ನು ಬೆಳೀತಾ ಇದ್ದೆ. ಅಡಿಕೆಯಿಂದ ನನಗೆ ತುಂಬ ಇದು ಅಭಿವೃದ್ಧಿಯ ಪಥದಲ್ಲಿ ಆರ್ಥಿಕವಾಗಿ ಮುಂದುವರಿಯುವಂಥ ಅವಕಾಶ ಸಿಕ್ತು. ಆದರೆ ನಮ್ಮ ದುರದೃಷ್ಟಕ್ಕೆ ಕೇವಲ ಒಂದು 15-20 ವರ್ಷದ ಒಳಗೆ ಆದಾಗಲೇ ಇದಕ್ಕೆ ಮಾರಕ ರೋಗವಾದಂಥ ಹಳದಿ ರೋಗ ನಮ್ಮ ಈ ಏರಿಯಾಕ್ಕೂ ಸಹ ಬಂತು. ನಾನು ಮೂಲತಃ ಕೃಷಿ ಮಾಡಿದಾಗಲೂ ಸಹ ಅಡಿಕೆ ತೋಟವನ್ನೇ ಮಾಡದೆ ಉಪಬೆಳೆಗಳನ್ನು ಸಹ ಮಾಡ್ತಾ ಇದ್ದೆ. ಆರ್ಥಿಕ ಸಮತೋಲನವನ್ನು ಕಾಪಾಡಿಕೊಳ್ಳುವ ದೃಷ್ಟಿಯಲ್ಲಿ ಮಿಶ್ರ ಬೆಳೆಗೆ ನಾನು ಹೆಚ್ಚು ಪ್ರೋತ್ಸಾಹವನ್ನು ಕೊಟ್ಟು ನನ್ನ ಒಂದು 4 ಎಕರೆ ಅಡಿಕೆ ತೋಟ ಮಾಡಿ, ಒಂದು 6 ಎಕರೆಯಷ್ಟು ತೆಂಗಿನ ತೋಟ ಮಾಡಿ, ಆ ತೆಂಗಿನ ತೋಟದ ಮಧ್ಯೆ ಮಧ್ಯ ಅಡಿಕೆಯ ಮಧ್ಯೆ ಸಹ ಕೊಕ್ಕೋವನ್ನು ನಾನು ಬೆಳೀತಾ ಇದ್ದೆ. ಹಾಗೆ ಕೊಕ್ಕದ ಮಧ್ಯದಲ್ಲಿ ಒಳ್ಳೆ ಒಳ್ಳೆ ಕಾಳು ಮೆಣಸು ಅದನ್ನು ಸಹ ನಾನು ಮಿಶ್ರ ಬೆಳೆಯಾಗಿ ಬೆಳೆದು ಅದರಿಂದಲೂ ನನ್ನ ಆರ್ಥಿಕ ಸಮತೋಲನವನ್ನು ಕಾಪಾಡಿಕೊಳ್ಳಲಿಕ್ಕೆ ಅನುಕೂಲವಾಯಿತು.
ಆರಂಭದ ದಿನಗಳಲ್ಲಿ ಹೆಚ್ಚು ಒತ್ತು ಕೊಟ್ಟಿದ್ದು ಅಡಿಕೆ ಕೃಷಿಗೆ. ಆದರೆ ಕೆಲ ವರ್ಷಗಳ ನಂತರ ಅಡಿಕೆಗೆ ಮಾರಕವೆನಿಸಿರುವ ಹಳದಿ ರೋಗದಿಂದ ಗಿಡಗಳು ನಾಶವಾದಾಗ ಇವರ ಕೈ ಹಿಡಿದಿದ್ದು ಉಪಬೆಳೆಗಳು.
ಮಿಶ್ರ ಬೆಳೆಯಲ್ಲಿ ನಮಗೆ ಆರ್ಥಿಕತೆಯನ್ನು ಸಮತೋಲನ ಮಾಡಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ಒಂದಕ್ಕೆ ಬೆಲೆ ಜಾಸ್ತಿ ಆದಾಗ ಇನ್ನೊಂದಕ್ಕೆ ಕಡಿಮೆ ಆದಾಗ ಸಮತೋಲನವನ್ನು ಮಾಡಲಿಕ್ಕಾಗ್ತದೆ. ಅದೇ ರೀತಿ ಅಡಿಕೆ ತೋಟ ನಾಶ ಆದಾಗ ನನಗೆ ಅದರಿಂದಾಗಿ ದೊಡ್ಡ ನಷ್ಟ ಅಥವಾ ನನ್ನ ಅಭಿವೃದ್ಧಿಯ ಕೆಲಸಗಳಿಗಾಗಲಿ ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ಯಾವುದೇ ತೊಂದರೆಗಳಾಗದ ರೀತಿಯಲ್ಲಿ ಸಮತೋಲನವನ್ನು ಕಾಪಾಡಿಕೊಂಡು ಹೋಗಲಿಕ್ಕೆ ಅವಕಾಶ ಆಯಿತು.
ಇನ್ನು ಮಿಶ್ರ ಬೆಳೆ ಮಾಡುವಾಗ ರೈತರು ಕೆಲವು ಅಂಶಗಳನ್ನ ಗಮನದಲ್ಲಿಡಬೇಕು. ಇಲ್ಲದೆ ಹೋದ್ರೆ ನಿರೀಕ್ಷಿತ ಮಟ್ಟದ ಇಳುವರಿ ಪಡೆಯೋದು ಕಷ್ಟ ಅನ್ನೋದು ರೈತರ ಅನುಭವದ ಮಾತು.
ಮಿಶ್ರ ಬೆಳೆಯಲ್ಲಿ ನಮಗೆ ಪ್ರಯೋಜನ ಮತ್ತು ಕೆಲವೊಂದು ತೊಂದರೆಗಳಾಗುವಂಥ ಸನ್ನಿವೇಶಗಳು ಇದೆ, ಇಲ್ಲ ಅಂತ ಹೇಳೋದು ಸಂಗತಿ ಇಲ್ಲ. ವೈಜ್ಞಾನಿಕವಾಗಿ ನಾವು ಯೋಚನೆ ಮಾಡಿದಾಗ ಭೂಮಿಗೆ ಕೊನೆಯ ಪಕ್ಷ 60%ರಷ್ಟಾದರೂ ಸೂರ್ಯನ ಬೆಳಕು ಬೀಳಬೇಕು ಅಂತ ಹೇಳುವಂಥದ್ದು ಇದೆ. ಇಲ್ಲದಿದ್ದರೆ ಮಣ್ಣಿನ ಸಾವಯವದಲ್ಲಿ ವ್ಯತ್ಯಾಸ ಆಗಿ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತದೆ ಅಂತ. ಹಾಗೆ ಮಿಶ್ರ ಬೆಳೆ ಮಾಡಿದಾಗ ನಮಗೆ ತೆಂಗು ಮತ್ತು ಅದರ ಮಧ್ಯದಲ್ಲಿ ಕೊಕ್ಕೋ, ಅದರ ಮಧ್ಯದಲ್ಲಿ ಕಾಳುಮೆಣಸು, ಈ ಥರ ನಾವು 3 ಬೆಳೆಗಳನ್ನ ಮಾಡಿದಾಗ ನಾವು ಅಲ್ಲಿ ಆಲೋಚನೆ ಮಾಡಬೇಕಾದ ಮೂಲತಃ ನಾವು ಆಲೋಚನೆ ಮಾಡುವಾಗ ಹೇಗೆ ಮಾಡಬೇಕಾಗತ್ತಂದರೆ, ತೆಂಗಿನ ಮರ ಸಾಧಾರಣವಾಗಿ ಒಂದರಿಂದ ಒಂದಕ್ಕೆ 25 ಫೀಟು. ಅದನ್ನು ನಾವು ಮಿಶ್ರ ಬೆಳೆ ಮಾಡುವಂಥ ಉದ್ದೇಶ ನಮ್ಮಲ್ಲಿ ಇದ್ದಾಗ ಜಾಗದ ವ್ಯತ್ಯಾಸವನ್ನು ಸ್ವಲ್ಪ ಒಂದು 5 ಫೀಟ್ನಷ್ಟು 30 ಫೀಟ್ನಷ್ಟು ಅಂತರವನ್ನು ಜಾಸ್ತಿ ಮಾಡಿ ಅದರ ಮಧ್ಯದಲ್ಲಿ ನಾವು ಕೊಕ್ಕೋ ನಟ್ಟಾಗ ಸ್ವಲ್ಪ ಬಿಸಿಲು ಬೀಳುವಂಥದ್ದು ಬೀಳಲಿಕ್ಕೆ ಅನುಕೂಲ ಆಗ್ತದೆ. ಮಾತ್ರ ಅಲ್ಲ, ಕೊಕ್ಕೋ ಒಂದು ಏನಂದರೆ, ಕೊಕ್ಕೋದ ಗುಣ ಏನಂದರೆ, ಕೊಕ್ಕೋ ಎಷ್ಟು ಫಲವತ್ತತೆ ಇದೆಯಾ ಮಣ್ಣಿನಲ್ಲಿ ಇರುವಂಥ ಎಲ್ಲ ಸಾರವನ್ನು ಅದು ಎಳ್ಕೊಳ್ತದೆ. ಅಂಥ ಸಂದರ್ಭಗಳಲ್ಲಿ ನಾವು ಆದಷ್ಟು ದೂರ ನೆಡುವಂಥದ್ದು. ತೆಂಗುಗೆ ಮತ್ತು ಕೊಕ್ಕೋಕ್ಕೆ ಕಡಿಮೆ ಪಕ್ಷ ಒಂದು 10-15 ಫೀಟ್ನಷ್ಟು ಅಂತರ ಇರಬೇಕು. ಮಾತ್ರ ಅಲ್ಲ, ಬಿಸಿಲು ಬೀಳಬೇಕಾದ್ರೆ ನಾವು ವರ್ಷಕ್ಕೆ 2 ಸರ್ತಿ ಕೊಕ್ಕೋದ ಗೆಲ್ಲುಗಳನ್ನು ಕಡಿಬೇಕು. ಗಿಡವಾಗಿ ನಾವು ಅದನ್ನು ಮಾಡುವಂಥದ್ದು ಅಂದರೆ ಮುಖ್ಯವಾಗಿ ಅದಕ್ಕೆ ಬಿಸಿಲು, ಅದಕ್ಕೆ ಸಹ 60% ಅದರ ಕಾಂಡಕ್ಕೆ ಬಿಸಿಲು ಬಿದ್ದರೆ ಮಾತ್ರ ಹೂವು ಬರ್ತದೆ. ಹೂವು ಬಂದು ಅಲ್ಲಿ ಬಿಸಿಲು ಬಿದ್ದಾಗ ಅದರಲ್ಲಿ ಒಳ್ಳೆಯ ಫಲವತ್ತತೆಯ ಮಣ್ಣು ಇದ್ದರೆ ಒಳ್ಳೆಯ ಇದು ಉತ್ಪತ್ತಿಯನ್ನು ನಮಗೆ ಕೊಡ್ತದೆ. ಇಲ್ಲಾಂದರೆ ಹೂವು ಅಲ್ಲಿಗೆ ಒಣಗಿ ಪರಾಗ ಸಂಪರ್ಕ ಆಗದೆ ಅದು ಅಲ್ಲಿಗೆ ಬಾಡಿ ಹೋಗಿ ಬಿಡುವಂಥ ಅವಕಾಶಗಳು ಇರ್ತದೆ.
ಅಡಿಕೆ ಬೆಳೆ ಹಳದಿ ರೋಗಕ್ಕೆ ತುತ್ತಾದಾಗ ಇವರು ಗಮನ ಹರಿಸಿದ್ದು ರಬ್ಬರ್ ಕೃಷಿಯತ್ತ. ಅದು ಕೂಡ ಹಲವು ವರ್ಷಗಳ ಕಾಲ ಇವರಿಗೆ ಒಳ್ಳೆಯ ಲಾಭವನ್ನ ತಂದುಕೊಟ್ಟಿದೆ.
ಅಡಿಕೆ ತೋಟ ಸಂಪೂರ್ಣವಾಗಿ ನಾಶ ಆದ ನಂತರ ರಬ್ಬರ್ ತೋಟವನ್ನು ಮಾಡುವಂಥ ಒಂದು ಅವಕಾಶ ಬಂತು. ಹಾಗೆ ಒಂದು 5-6 ಎಕರೆ ಜಾಗದಲ್ಲಿ ರಬ್ಬರ್ ಕೃಷಿಯನ್ನು ಮಾಡಿ ಸುಮಾರು ಒಂದು 35 ವರ್ಷದಷ್ಟು ಉತ್ಪತ್ತಿಯನ್ನು ನಾನು ತಗೊಂಡೆ.
Adkaru Purushotham ಅವರು ಒಬ್ಬ ಪ್ರಯೋಗಶೀಲ ರೈತ. ಯಾವಾಗ್ಲೂ ಹೊಸತನಕ್ಕೆ ತುಡಿಯುವ ಮನಸ್ಸು. ಈ ನಿಟ್ಟಿನಲ್ಲಿ ಇತ್ತೀಚೆಗೆ ಅವರು ಕೈ ಹಾಕಿದ್ದು ಹೆಬ್ಬೇವು ಕೃಷಿಗೆ. ಮುಂಬರುವ ವರ್ಷಗಳಲ್ಲಿ ಹೆಬ್ಬೇವಿನಿಂದ ಅಧಿಕ ಆದಾಯ ಪಡೆಯುವ ನಿರೀಕ್ಷೆಯಲ್ಲಿದ್ದಾರೆ.
ಹೊಸ ರೀತಿಯ ಒಂದು ಕೃಷಿ ಮಾಡೋಣ ಅಂಥೇಳಿ ರಬ್ಬರ್ ತೋಟ 4 ಎಕರೆ ರಬ್ಬರ್ ತೋಟವನ್ನು ಕಡಿದು ಅಲ್ಲಿ ಹೊಸ ಕೃಷಿಯಾಗಿ ಹೆಬ್ಬೇವನ್ನು ಬೆಳೆದಿದ್ದೇನೆ. ಅದರ ಪ್ರಭಾವ ಎಷ್ಟು ಅಂದರೆ ಇಡೀ ಪ್ರಪಂಚದಲ್ಲಿ ಹೆಬ್ಬೇವು ಮರದಷ್ಟು ಬೆಳವಣಿಗೆ ಇರುವಂಥ ಮರ ಇಲ್ಲ ಅಂತ ಹೇಳುವಂಥದ್ದನ್ನು ಈಗಾಗಲೇ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಅದು ಸೆಕೆಂಡು ಸೆಕೆಂಡಿಗೂ ಬೆಳೆಯುವಂಥ ಮರ. ಹಾಗೆ ಈಗಾಗಲೇ ನಾನು ಹೆಬ್ಬೇವು ಒಂದು 4 ಎಕರೆಯಲ್ಲಿ ಹೆಬ್ಬೇವು ಮರವನ್ನು ಹಾಕಿ 1000 ಮರದಷ್ಟು ಹಾಕಿದ್ದೇನೆ. 5ನೇ ವರ್ಷಕ್ಕೆ ಈಗ ಅದು ಕಾಲಿಟ್ಟಿದೆ. ಈಗಾಗಲೇ ಕೆಲವು ಮರಗಳು 24 ಇಂಚು 30 ಇಂಚಿನಷ್ಟು ಕೆಲವು ಮರಗಳು ಸುತ್ತಳತೆಯ ಬೆಳವಣಿಗೆ ಆಗಿದೆ. ಕೆಲವು ಮರಗಳು ಒಂದು 12 ಇಂಚಿನಷ್ಟು 16 ಇಂಚಿನಷ್ಟು ಆ ರೀತಿಯಲ್ಲಿ ಇದೆ. ಅದರ ಆರ್ಥಿಕ ತಳಹದಿ ಏನು ಅಂತೇಳಿದರೆ, ಒಂದು ಹೆಬ್ಬೇವು ಮರ ಒಂದು ವರ್ಷದಲ್ಲಿ 1,000 ರೂಪಾಯಿ ಉತ್ಪತ್ತಿ ಕೊಡ್ತದೆ ಅಂತ ಲೆಕ್ಕ. 10 ವರ್ಷದ ಅದರ ಆಯುಷ್ಯ, ಅಥವಾ 10 ವರ್ಷದಲ್ಲಿ ನಾವು ಹೆಬ್ಬೇವನ್ನು ಪ್ಲೈವುಡ್ ಆಗಿ ಉಪಯೋಗ ಮಾಡ್ಬೋದು. ಅದು ಇಲ್ಲ, ನಾವು ಇನ್ನೂ ಅದನ್ನು ಬೆಳೀಲಿಕ್ಕೆ ಬಿಡ್ತೇವೆ ಅಂತೇಳಿದರೆ ಅದನ್ನೇ 15-20 ವರ್ಷ ಆದಾಗ ಅದು ಹಾರ್ಡ್ವುಡ್ ಆಗಿ ಪರಿವರ್ತನೆ ಆಗ್ತದೆ. ಫರ್ನಿಚರಿಗೆ ಅದನ್ನು ಉಪಯೋಗಿಸಿದಾಗ ಇದರಿಂದಲೂ ನಮಗೆ ರೇಟ್ ಜಾಸ್ತಿ ಸಿಗ್ತದೆ. ನನ್ನ ಒಬ್ಬ ಸಂಬಂಧಿಕರು DFO ಇದ್ದರು, ಈಗಲೂ ಇದ್ದಾರೆ ಅವರು, ಸರ್ವೀಸಲ್ಲಿಲ್ಲ. ಅವರು ನನಗೆ ಏಕಕಾಲದಲ್ಲಿ ಇಲಾಖೆಯ ಮುಖಾಂತರ ನರ್ಸರಿಯಿಂದ ನನಗೆ 1,000ದಷ್ಟು ಹೆಬ್ಬೇವು ಮರವನ್ನು ಕೊಡಿಸಿಕೊಟ್ರು. ಅದು ಕೇವಲ 3 ರೂಪಾಯಿಗೆ. ಅದು ಇವತ್ತು ಸಹ ಅರಣ್ಯ ಇಲಾಖೆಯವರ ಹತ್ರ ಹೇಳಿದರೆ ಅವರು 3 ರೂಪಾಯಿಗೆ ನಮಗೆ ಹೆಬ್ಬೇವು ಗಿಡವನ್ನು ತರಿಸಿಕೊಡ್ತಾರೆ. ಹಾಗೆ ನಾನು ಏಕಕಾಲದಲ್ಲಿ ಒಂದು 4 ಎಕರೆಯಷ್ಟು ಹಾಕಿದ್ದೇನೆ. ಆದರೆ ಅಂತರ ನಾನು ಹಾಕಿದ್ದು ಒಂದು ಸ್ವಲ್ಪ ಹತ್ತಿರ ಆಯಿತು, ಒಂದು 12 ಫೀಟಿಗೆ 10 ಫೀಟಿಗೆ ನನ್ನಲ್ಲಿ ಹಾಕಿಸಿದೆ ನಾನು. ಆದರೆ ಅದೊಂದು 15 ಫೀಟ್ನ ಅಂತರ ಇದ್ದರೆ ಬೆಳವಣಿಗೆ ಇನ್ನೂ ಸಹ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಅದು ಬಯಲುಸೀಮೆಯ ಮರ, ವಿಪರೀತ ಗಾಳಿಯನ್ನು ತಡ್ಕೊಳ್ಳೋದಿಲ್ಲ, ಸಾಧಾರಣ ಗಾಳಿ. ಆನಂತರ ವಿಪರೀತ ಮಳೆ ಸಹ ಇರಬಾರದು. ಸಮತಟ್ಟಾದ ಜಾಗದಲ್ಲಿ ಹೆಬ್ಬೇವನ್ನು ಮಾಡಿದರೆ ಅದು ಕೊಳ್ತು ಹೋಗ್ತದೆ ಗಿಡ. ಅದನ್ನು ಆದಷ್ಟು ಸ್ವಲ್ಪ ಇಳಿಜಾರು ಜಾಗ ಆಗಬೇಕು. ಆನಂತರ ಮೇಂಟೆನೆನ್ಸ್ ಅಂದರೆ 2-3 ವರ್ಷ ಅದಕ್ಕೆ ಸ್ವಲ್ಪ ಅಲ್ಪ ಗೊಬ್ಬರ, ಕೃತಕ ಗೊಬ್ಬರವನ್ನು ಕೊಟ್ಟೆ. ಭಾಳ ಚೆನ್ನಾಗಿ ಬಂತು. ಅದು ಎಷ್ಟಂದರೆ ಒಂದು 2 ವರ್ಷ ನನಗೆ ತುಂಬ ಕಷ್ಟವಾಯಿತು ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ. ಅದು ಅದರ ಬೆಳವಣಿಗೆಯಲ್ಲಿ ಅದಕ್ಕೆ ಸರಿಯಾಗಿ ತಡ್ಕೊಳ್ಳಿಕ್ಕೆ ಆಗದೆ ಮರ ಎಲ್ಲ ಮಾರಲಿಕ್ಕೆ ಶುರುವಾಯಿತು. ನಾನು ಮತ್ತು ಬೇರೆ ಅಡಿಕೆ ಮರದ ಸೀಳುಗಳನ್ನು ಹಾಕಿ ಮರಕ್ಕೆ ಸಪೋರ್ಟ್ ಕಟ್ಟಿ 2 ವರ್ಷ ಕಟ್ಟಬೇಕಾಗಿ ಬಂತು. ಅಂತೂ ಈಗ 2 ವರ್ಷ ಕಳೆದ ನಂತರ ಅದು ಒಳ್ಳೆ ಗಟ್ಟಿಯಾಗಿ ಬೆಳೆದಿದೆ. ಶುರುವಿಗೆ ಅಂದರೆ 2 ವರ್ಷ ಅದು ಭಾಳ ಮೆತ್ತಗಿರ್ತದೆ, ಜೋರು ಗಾಳಿ ಬಂದರೂ ಗೆಲ್ಲುಗಳೆಲ್ಲ ಮುರಿದು ಹೋಗ್ತದೆ. ಈಗ ಹಾಗಲ್ಲ, ಈಗ 5ನೇ ವರ್ಷ, ಈಗ ಚೆನ್ನಾಗಿದೆ, ಗಟ್ಟಿಯಾಗಿ ಬೆಳೆದಿದೆ. ಮತ್ತು ನಾವು ಹತ್ತಿರ ಹತ್ತಿರ ನಟ್ಟದರಿಂದಾಗಿ ಕೊಂಬೆಗಳು ತುಂಬ ಇಲ್ಲ. ಮತ್ತು ಹೆಬ್ಬೇವಲ್ಲಿ ಮತ್ತು ಇನ್ನೊಂದು ವಿಶೇಷ ಅಂದರೆ ಒಂದು ಮರ ನಟ್ಟಾಗ ಅದು ಎಲ್ಲ ಅಂದರೆ ಬಯಲುಸೀಮೆಯಲ್ಲಿ ನಾನು ನೋಡಿದ್ದೇನೆ, ಈಗ ಹುಣಸೂರು ಕಡೆ, ಹುಣಸೂರು, ಪಿರಿಯಾಪಟ್ಟಣ ಅಲ್ಲೆಲ್ಲ ಅದರ ದೊಡ್ಡ ಪ್ಲಾಂಟೇಷನ್ ಮಾಡಿದ್ದಾರೆ. ಆದರೆ ಅಲ್ಲಿ ಒಳ್ಳೆ ಕೊಂಬೆಗಳು, ಒಳ್ಳೆ ಹಸಿರು ಹಸಿರಾಗಿ ಎಲೆಗಳೆಲ್ಲ ಇದೆ. ಆದರೆ ನಮ್ಮ ಇಲ್ಲಿಯ ಹವಾಗುಣಕ್ಕೆ ಅಷ್ಟು ಉದ್ದದ ಕೊಂಬೆಗಳಾಗಲಿ ಅಷ್ಟು ಸೊಪ್ಪುಗಳಾಗಲಿ ಇಲ್ಲ.
ಇದೆಲ್ಲ ನಾವು 10 ವರ್ಷದಲ್ಲಿ ಇದನ್ನು ಕಡಿಬಹುದು. ಕಡಿದ್ರೆ ಆರ್ಥಿಕವಾಗಿ ಸಹ ಅಂದರೆ ನಮಗೆ 10 ವರ್ಷ ನಾವು ತಡ್ಕೊಳ್ಬೇಕಾಗ್ತದೆ. ಉತ್ಪತ್ತಿ ಬರಬೇಕಾದ್ರೆ 10ನೇ ವರ್ಷ ಅಥವಾ 20 ಇಂಚುಕ್ಕಿಂತ ಜಾಸ್ತಿ ಮರ ಬಂದರೆ ಮಧ್ಯೆ ಮಧ್ಯೆ ತೆಗಿಲಿಕ್ಕೆ ಆದರೆ ಒಂದು 8 ವರ್ಷ 10 ವರ್ಷದಲ್ಲಿ 8 ವರ್ಷದಲ್ಲಿ ತೆಗಿಬಹುದು. 10 ವರ್ಷದಲ್ಲಿ ಸಹ ಅದು ಒಳ್ಳೆಯ ಬೆಳವಣಿಗೆ ಬಂದ ಮರಗಳನ್ನು ತೆಗೆದು ಮಧ್ಯೆ ಮಧ್ಯೆ ಹಾಗೆ ಅದನ್ನು ಬಿಟ್ಟರೆ ಅದು ಅಲ್ಲಿಗೆ ಬೆಳೆಯಲಿಕ್ಕೆ ಅವಕಾಶ ಆಗ್ತದೆ. ನಂತರ ವಿಶೇಷವಾಗಿ ಮೇಂಟೆನೆನ್ಸ್, ಅದಕ್ಕೆ ನೀರಿನ ಅವಶ್ಯಕತೆ ಇಲ್ಲ. ಗೊಬ್ಬರ ಕೊಡಬೇಕಾಗ್ತದೆ, ಅದು 2 ವರ್ಷ ಕೊಟ್ಟರೆ ಸಾಕು. ಅರಣ್ಯ ಇಲಾಖೆಯವರು ಬೇಡ ಅಂತ ಹೇಳ್ತಾರೆ, ಕೊಡುವ ಅಗತ್ಯ ಇಲ್ಲ ಅಂತ. ಆದರೆ ನಾವು ಸ್ವಲ್ಪ ಗೊಬ್ಬರ ಕೊಟ್ಟರೆ, ಹೆಚ್ಚು ಕೊಡಬೇಕಾಗಿಲ್ಲ, 1/4 kg ಕೊಟ್ಟರೆ ಸಾಕು ವರ್ಷದಲ್ಲಿ, ಒಳ್ಳೆ ಚೆನ್ನಾಗಿ ಬೆಳೀತದೆ. ಇನ್ನು ನನಗೆ ಅದು ಇನ್ನೂ ಸಹ ಅದರದ್ದು ಸಂಪೂರ್ಣ ಉಪಯೋಗ ಆಗಿಲ್ಲ. ಇನ್ನು 5 ವರ್ಷ ನಾನು ಕಾಯಬೇಕಾಗ್ತದೆ. ಈಗ ಕೆ ಜಿಗೆ 11.5 ರೂಪಾಯಿಯಷ್ಟು ಉಂಟು ಅಂತ ನಾನು ಹಾಕುವಾಗ 10 ರೂಪಾಯಿ ಆಗಿತ್ತು, ಈಗ 11.5 ರೂಪಾಯಿ ಆಗಿದೆ. ಹಾಗೆ ನಾನು ಮಾರಾಟ ಆಗುವಾಗ 12, 14 ಆಗುವಂಥ ಅವಕಾಶ ಕೂಡ ಇರ್ಬೋದು. ನನಗೆ ಈಗ ರಬ್ಬರ್ನಲ್ಲಿ ಮೊತ್ತವಾಗಿ ಸಾಧಾರಣ 6ರಿಂದ 7 ಲಕ್ಷದಷ್ಟು ನನಗೆ ರಬ್ಬರ್ ತೋಟದಲ್ಲಿ ಉತ್ಪತ್ತಿ ಬರ್ತದೆ. ಅದರಲ್ಲಿ ಅರ್ಧದ ಅಂಶಷ್ಟು ಖರ್ಚಿಗೆ ಬೇಕಾಗ್ತದೆ. ಉಳಿದದ್ದು ಒಂದು 2, 3 ಲಕ್ಷದಷ್ಟು, 3.5 ಲಕ್ಷದಷ್ಟು ನನಗೆ ವಾರ್ಷಿಕವಾಗಿ ಅದರಲ್ಲಿ ಉಳಿತಾಯ ಆಗ್ತದೆ. ನನ್ನ ಹತ್ರ ಒಟ್ಟು 300-350 ತೆಂಗಿನ ಮರ ಇದೆ. ನನಗೆ ವಾರ್ಷಿಕ ಉತ್ಪತ್ತಿ ಎಲ್ಲ ಖರ್ಚು ಎಲ್ಲ ಕಳೆದು ಒಂದು 2.5-3 ಲಕ್ಷದಷ್ಟು ಅದರಲ್ಲಿ ಉತ್ಪತ್ತಿ ಬರ್ತದೆ. ಕೊಕ್ಕೋ ಹೇಗೆಂದರೆ ವರ್ಷದಲ್ಲಿ 2 ಬೆಳೆ ಬರ್ತದೆ. ಒಂದು ಸುಮಾರಾಗಿ ಸ್ವಲ್ಪ ಈಗ ಅಂದರೆ ಈಗ ಮಾರ್ಚಿ ಏಪ್ರಿಲ್ಗೆ ಆಗುವಾಗ ಒಂದು ಸರ್ತಿಯ ಒಳ್ಳೆ ಏಪ್ರಿಲ್ ಮೇಗೆ ಈಗ ಬಿಟ್ಟಂಥ ಕಾಯಿಗಳೆಲ್ಲ ಮೊಳೆದು ಒಂದು ಸರ್ತಿ ಉತ್ಪತ್ತಿ ಏಪ್ರಿಲ್ ಮೇಗೆ ಕಡಿಮೆ ಆಗಲಿಕ್ಕೆ ಶುರು ಆಗ್ತದೆ. ಆನಂತರ ವಾಪಸ್ಸು ಶುರು ಆಗೋದು ದೀಪಾವಳಿಯ ಟೈಮ್, ಅಕ್ಟೋಬರ್ ನವಂಬರ್ನಲ್ಲಿ ಶುರು ಆದರೆ ಡಿಸೆಂಬರ್ ಜನವರಿ ಫೆಬ್ರವರಿವರೆಗೂ ಅದು ಹಾಗೆ ಮುಂದುವರಿತಾ ಹೋಗ್ತದೆ. ಹಾಗೆ ಈಗ ತೆಂಗಿನ ತೋಟದಲ್ಲಿ ಸಾಧಾರಣವಾಗಿ ಒಂದು 250ರಿಂದ 300 ಕೊಕ್ಕೋ ಮರ ಇದೆ. ಅದರಲ್ಲಿ ನನಗೆ ವಾರ್ಷಿಕವಾಗಿ 1.5 ಲಕ್ಷದಷ್ಟು ಉತ್ಪತ್ತಿ ಬರ್ಬೋದು. ಅದಕ್ಕೆ ವಿಶೇಷವಾಗಿ ಖರ್ಚು ಏನಿಲ್ಲ, ಕೊಯ್ಯುವಂಥದ್ದು, ಆನಂತರ ಅದರ ಗೆಲ್ಲುಗಳನ್ನು ಕಡಿಸುವಂಥ ವರ್ಷದಲ್ಲಿ 2 ಸರ್ತಿ, ಆನಂತರ ಬೀನ್ಸ್ ಮಾಡಿ ಈಗ ಒಳ್ಳೆಯ ಧಾರಣೆ ಇದೆ.
ಇನ್ನು ಬೆಳೆಯ ನಿರ್ವಹಣೆ ವಿಷಯಕ್ಕೆ ಬಂದ್ರೆ ರೈತರು ರಾಸಾಯನಿಕ ಗೊಬ್ಬರಗಳ ಜೊತೆಗೆ ಸಾವಯವ ಗೊಬ್ಬರಗಳನ್ನ ಬೆಳೆಗೆ ಪೂರೈಸ್ತಾ ಇದ್ದಾರೆ.
ವಿಶೇಷವಾಗಿ ವರ್ಷದಲ್ಲಿ 2 ಸರ್ತಿ ಎಲ್ಲ ಸ್ವಚ್ಛ ಮಾಡುವಂಥದ್ದು, ಕಾಡು ಬೇರೆ ಕಳೆ ಗಿಡಗಳನ್ನೆಲ್ಲ ಕೊಚ್ಚಿ ತೆಗೆಯುವಂಥದ್ದು. ಆನಂತರ ವರ್ಷಕ್ಕೆ 2 ಸರ್ತಿ ಗೊಬ್ಬರ NPKಯನ್ನು ಕೊಡಬೇಕಾಗ್ತದೆ. ಅದು ಸಾವಯವ ಗೊಬ್ಬರ ಕೊಡಲಿಕ್ಕೆ ಸಾಧ್ಯ ಇದ್ದರೆ ತುಂಬ ಒಳ್ಳೆಯದು. ಅದು ಅಲ್ಲ ಇದ್ದರೆ ಕೃತಕ ಗೊಬ್ಬರವನ್ನಾದರೂ ವರ್ಷಕ್ಕೆ 2 ಸರ್ತಿ, ಅಂದರೆ ವರ್ಷದಲ್ಲಿ 1 kg ಗೊಬ್ಬರ ಅದಕ್ಕೆ ಕೊಟ್ಟರೆ NPKಯನ್ನು ಸಾಕಾಗ್ತದೆ. ನಾವು 500 500 kg ಆಗಿ ವರ್ಷಕ್ಕೆ 2 ಸರ್ತಿ ಕೊಡ್ತೇವೆ. ಅದೇ ರೀತಿ ನಮ್ಮ ತೆಂಗಿನ ಮರಕ್ಕೂ ಅಷ್ಟೇ. ತೆಂಗಿನ ಮರಕ್ಕೆ ಆದಷ್ಟು ಸಾವಯವ ಗೊಬ್ಬರವೇ ನಾವು ದನ ಸಾಕ್ತಾ ಇದ್ದೇನೆ ಈಗಲೂ ಸಹ. ವರ್ಷಕ್ಕೆ ಒಂದು 8-10 ಬುಟ್ಟಿಯಷ್ಟು ಒಂದು ತೆಂಗಿನ ಮರಕ್ಕೆ ಹಟ್ಟಿ ಗೊಬ್ಬರವನ್ನು ಹಾಕಿ ಅದರ ನಂತರ ಕೃತಕ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಕೊಕ್ಕೋಕ್ಕೆ ಸಾವಯವ ಗೊಬ್ಬರ ಯಾವುದು ಕೊಡ್ತಾ ಇಲ್ಲ. ಕೊಕ್ಕೋಕ್ಕೆ ವರ್ಷಕ್ಕೆ 2 ಸರ್ತಿ ಕಾಲು ಕಾಲು kgಯಷ್ಟು NPK ಗೊಬ್ಬರವನ್ನು ಕೊಡ್ತಾ ಇದ್ದೇನೆ. ಹಾಗೆ ನೀವು ಒಂದು ನೆಮ್ಮದಿಯ ಜೀವನ ಸಾಗಿಸಬೇಕು ಅಂತ ಹೇಳಿದರೆ ಕೃಷಿಯಲ್ಲಿ ಏನೂ ಕಷ್ಟ ಇಲ್ಲ. ಕೃಷಿ ಅಂದರೆ ಇದು ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಆ ಗಾದೆಯ ತಳಹದಿಯಲ್ಲಿ ನಾವು ದುಡಿಬೇಕು. ನೆಮ್ಮದಿಯಲ್ಲಿ ಇರುವಾಗ ನೆಮ್ಮದಿಯಿಂದ ಇರ್ಬೋದು. ಒಂದು ದಿವಸದಲ್ಲಿ ಯಾವುದೇ ಕಂಪನಿ ಆಗಲಿ ಅಥವಾ ಸರ್ಕಾರಿ ಕೆಲಸ ಆಗಲಿ ಕಡಿಮೆ ಅಂದರೂ 8 ಗಂಟೆ ಕೆಲಸ ಮಾಡಬೇಕು ಅಂತಿದೆ. ನಾವು ಇಲ್ಲಿ 8 ಗಂಟೆಯಿಂದ ಹೆಚ್ಚಿಗೆ 10 ಗಂಟೆ 12 ಗಂಟೆ ಕೆಲಸ ಮಾಡಿದರೆ ಅದರ ಉತ್ಪತ್ತಿ 2 ಪಟ್ಟು ನಮಗೆ ಉತ್ಪತ್ತಿ ಆಗ್ತದೆ, ನೆಮ್ಮದಿ ಇರ್ತದೆ ಅಂತ ನಾನು ಈಗಿನ ಯುವಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಷ್ಟೇ ಕಷ್ಟ ಬಂದ್ರೂ, ಏಳು ಬೀಳುಗಳನ್ನ ಕಂಡ್ರೂ ಎದೆಗುಂದದೆ ಪ್ರತಿಯೊಂದಕ್ಕೂ ಪರಿಹಾರ ಹುಡುಕ್ತಾ ಬೆಳೆ ವೈವಿಧ್ಯತೆಗೆ ಒತ್ತು ಕೊಟ್ಟು ಅದರಲ್ಲಿ ಸಫಲತೆಯನ್ನ ಕಂಡಿರುವ Adkaru Purushotham ತಮ್ಮ ಇಳಿ ವಯಸ್ಸಿನಲ್ಲೂ ಕೃಷಿಯನ್ನ ಒಂದು ತಪಸ್ಸಿನಂತೆ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಇವರ ಕೃಷಿ ಬದುಕು ಇತರರಿಗೆ ಮಾದರಿಯಾಗಲಿ ಅನ್ನೋದೇ ನಮ್ಮ ಆಶಯ. ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi 360 ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.